ಪಾಪ, ಇಲ್ಲಿ ಭಾಳ ಚಳಿ ಪಪ್ಪ. ನೀನು ನನಗೆ ಸ್ವೆಟರು, ಟೋಪಿ ಏನು ಹಾಕಿ ನಂಗೆ ಬನೀನ ಕರ್ಕೊಂಬಂದಿಲ್ಲ ಪಾಪ ಇಲ್ಲಿ ನೀನು ಅಂತ. ಏನು ಆಗಲ್ಲ ಮಗನೇ, ನಾನು ಬಿಚ್ಚಿ ಬರ್ತೀನಿ, ಆಮೇಲೆ ಅಕ್ಕನಂತೆ, ಆಮೇಲೆ ಹತ್ರ ಬರ್ತೀವಲ್ಲ. ಹ್ಞೂ, ನಂಗೆ ಗೊತ್ತು, ನೀನ್ ಮಾತ್ರ ಒಳ್ಳೆ ಅಂಗಿ ಹಾಕೊಂಡು ನನಗೆ ಮಾತ್ರ ಬನೀನಾಗ ಹೋಗೋಣ ಬಾ, ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಮಾಡೋಣ ಅಂತ ಹೇಳಿ ಕರ್ಕೊಂಬಂದು. ಇಲ್ಲಿ ನೋಡು, ಮಂಜೆಲ್ಲ ಬೀಳ್ತೈತೆ, ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಬಾ ಪಾಪ, ರೂಮಿಗೆ ಹೋಗೋಣ. ಈ ಒಳಗೆ ಸ್ವೆಟರ್, ಟೋಪಿ ಹಾಕ್ಸಿದಿ, ಹಂಗೆ ಹೊಡಿತಿದ್ದಲ್ಲ, ಅದಕ್ಕೆ ನಾನು ಹಿಂಗ್ ಮಾಡಿರೋದು. ಇಲ್ಲ ಪಾಪ, ಇನ್ಮೇಲೆ ಮನೆಗೂ ಸ್ವೆಟರು ಟೋಪಿ ಎಲ್ಲ ಹಾಕ್ಯಂತೀನಿ ನಾನು, ಹಂಗೆ ಇರಲ್ಲ. ಈಗ ಹೋಗೋಣ ಬಾರ್ ಪಾಪ, ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಶೀತ ಕೆಮ್ಮು ಹಾಕತ್ ನೋಡು, ಆಮೇಲೆ ನಿಂದ ದುಡ್ಡು ಖರ್ಚಾಗೋದು. ಮನೆಗೆ ಇನ್ನೊಂದ್ಸಲಿ ಹಾಕೊಳ್ಳಲ್ಲ ಅಂತೀಯಾ? ಇಲ್ಲ ಪಾಪ, ನೀನು ಹೇಳ್ದಂಗೆ ಕೇಳ್ತೀನಿ. ನೀ ಸ್ವೆಟರ್ ಹಾಕಿ, ಟೋಪಿ ಹಾಕಿ, ಎಲ್ಲ ಹಾಕ್ಯಂತೀನಿ ಪಾಪ. ಪಾಪ, ರೂಮಿಗೆ ಹೋಗೋಣ ಅಂದ್ರೆ ಯಾಕೆ ಪಾಪ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ ಹಾಸ್ಪಿಟ್ಲಿಗೆ? ಇಷ್ಟೊತ್ತನಕ ಚೆನ್ನಾಗಿದ್ದಲ್ಲ, ಇಂಜೆಕ್ಷನ್ ಮಾಡ್ಸ್ಕೊಂಡು ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ. ನನಗೇನು ಆಗಿಲ್ಲ ಪಾಪ, ಭಾಳ ಚಳಿ ಆಗೋದು ಹೋತು ನನಗೆ. ಡಾಕ್ಟ್ರು ಬಂದು ಚೆಕ್ ಮಾಡ್ತದೆ, ನುಷ್ಟ್ ತೋರ್ಸ್ಕೊಂಡು ಹೋಗೋಣ, ಏನೋ ಇಂಜೆಕ್ಷನ್ ಮಾಡಲ್ಲ. ಏನಾಯ್ತು ಮಗುಗೆ, ಯಾಕೆ ಕರ್ಕೊಂಡ್ ಬಂದಿದ್ದೀರಾ? ಡಾಕ್ಟ್ರೇ, ಮನೇಲಿ ಸ್ವೆಟರು ಟೋಪಿ ಹಾಕೋ ಅಂದ್ರೆ ಹಾಕೊಳ್ಳೋದಿಲ್ಲ. ಚಳಿಲಿ ನೀರಲ್ಲಿ ಆಡ್ತಾನೆ, ಹಂಗಾಗಿ ಸ್ವಲ್ಪ ಶೀತ ಆಗಿದೆ. ಸ್ವಲ್ಪ ಚೆಕ್ ಮಾಡಿ, ಆ ಟಾನಿಕ್ ಗಿನಿಕ್ ಕೊಟ್ಬಿಡಿ. ಹಾಗೆ ಹೇಳಿ, ಇನ್ನೊಂದ್ಸರಿ ಏನಾದರೂ ಅವ್ನು ನೀರಲ್ಲಿ ಆಡ್ದ, ಹೊರಗಡೆ ಹೋದ, ಸ್ವೆಟರು ಟೋಪಿ ಹಾಕೊಳ್ಳಿಲ್ಲ ಅಂತಂದ್ರೆ ಇಂಜೆಕ್ಷನ್ ಮಾಡಿಬಿಡಿ ಅಷ್ಟೇ. ಡಾಕ್ಟ್ರೇ, ಇಲ್ಲ ಡಾಕ್ಟ್ರೇ, ಇನ್ಮೇಲೆ ಸ್ವೆಟರು ಟೋಪಿ ಎಲ್ಲದನ್ನು ಹಾಕ್ಯಂತೀನಿ. ಇನ್ಮೇಲೆ ಏನು ಆಟ ಮಾಡಲ್ಲ. ನನಗೆ ಸ್ಟ್ರಾಬೆರಿ ಫ್ಲೇವರಿಂದು, ಆರೆಂಜ್ ಫ್ಲೇವರಿಂದು ಟಾನಿಕ್ ಕೊಡಿ ಸಾಕು ಡಾಕ್ಟ್ರೇ.
ಸರಿ ಸರಿ, ಆನು ನೋಡೋಣ.
ಹಾಡು ನೋಡೋಣ.
ಹಾಂ, ನಿಂದು ಅತಿ ಆಯಿತು, ಹೇಳಿದ ಮಾತು ಕೇಳೋದಿಲ್ಲ. ಈ ಸರಿ, ಇದೊಂದು ಸರಿ ನಾನು ನಿನಗೆ ಟಾನಿಕ್ ಕೊಟ್ಟಿರ್ತೀನಿ. ನೆಕ್ಸ್ಟ್ ಸರಿ ಬಂದರೆ ಇಂಜೆಕ್ಷನ್ ಮಾಡೋದು. ಟ್ಯಾಬ್ಲೆಟ್ಸ್ ನಾನು ವಾಟ್ಸಪ್ಪಲ್ಲಿ ಹಾಕಿರ್ತೀನಿ, ನೀವು ಮೆಡಿಕಲ್ ಸ್ಟೋರಲ್ಲಿ ತಗೊಳ್ಳಿ. ಹುಷಾರಾಗಿ ನೋಡ್ಕೊಳ್ಳಿ ಮಗುನ. ಈ ಟೈಮಲ್ಲಿ ತುಂಬ ಶೀತ ಇರೋದ್ರಿಂದ ಮಗುನ ಹೊರಗಡೆ ಬಿಡಬೇಡಿ, ನೀರಲ್ಲಿ ಆಟ ಆಡೋಕ್ಕೂ ಬಿಡಬೇಡಿ. ಅತಿಯಾಗಿ ಏನಾದರೂ ನೀರಲ್ಲಿ ಆಡ್ಕೊಂಡು ಹೇಳಿದ ಮಾತು ಕೇಳಿಲ್ಲ ಅಂದರೆ ಕರ್ಕೊಂಡು ಬಂದು ಇಂಜೆಕ್ಷನ್ ಮಾಡಿಬಿಡೋಣ.
ಮಗು ಹಂಗ್ ಮಾಡ್ಬಾರ್ದಪ್ಪ. ಮತ್ತೆ ಡಾಕ್ಟ್ರು ಮತ್ತೆ ಇಂಜೆಕ್ಷನ್ ಮಾಡ್ತಾರೆ ಅಂದಿದ್ದೆ, ನಂಗೆ ಮಾಡಿಸ್ಕೊಬಾರ್ದಪ್ಪ. ಹತ್ತು ಇಂಜೆಕ್ಷನ್ ಮಾಡ್ತಾರೆ ಆಮೇಲೆ. ಸರಿಯಪ್ಪ, ನಾನು ಎಲ್ಲೂ ಹೋಗಲ್ಲ, ಏನೂ ಮಾಡಲ್ಲ, ನಾನು ಮನೇಲೇ ಇರ್ತೀನಿ. ಇವಾಗ ಹೋಗಿ ಟಾಬ್ಲೆಟ್ಸ್ ತರ್ತೀನಿ, ಇಲ್ಲಿ ಮನೇಲಿ ಇದು, ಎಲ್ಲೂ ಹೋಗ್ಬೇಡ. ಸರಿಯಪ್ಪ, ಬಾಯ್. ಏ ಗುಂಡ, ಯಾಕೋ ಮನೇಲಿ ಇದೆಯಾ? ಆಟ ಆಡಕ್ ಬರಲ್ವಾ? ಬಾರೋ, ಹೊರಗೆ ಮಳೆ ಬಂದು ನೀರೆಲ್ಲ ನಿಂತತೆ, ಇಬ್ರು ಹೋಗಿ ಆಟ ಆಡೋಣ. ನಮ್ಮ ಪಪ್ಪ ಇವಾಗಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ, ಇವಾಗಿನ ಬಂದರೆ ನಾನು ಬರಲ್ಲ, ಹೋಗ್. ಹೌದೇನೋ? ನಾನು ನೀನು ಆಟ ಆಡಕ್ ಬರ್ತೀಯಾ, ಕರ್ಕೊಂಡು ಹೋಗೋಣ ಅಂತ ಬಂದಿದ್ದು. ಹೌದಾ? ನನಗೂ ಬರ್ಬೇಕು ಅಂತ ಆಸೆ, ಪಪ್ಪ ಬಂದ್ರೆ ಬೈತಾರೆ ಕಣೆ. ಪಪ್ಪ ಬರುತ್ತಿದ್ದ, ಬರೋಣ ಬಾರು. ಏ ಜಿಮ್ಮಿ, ಏನೇ ಇಷ್ಟೊಂದು ನೀರು ನಿಂತಿದಾವೆ ಇಲ್ಲಿ? ಹ್ಞೂ ಕಣ, ಅದಕ್ಕೆ ಆಟ ಆಡೋಣ ಅಂತ ಕರ್ಕೊಂಡ್ ಬಂದಿದ್ದು ನಿನಗೆ. ಫ್ರೆಂಡ್ಸ್ ಎಲ್ಲ ಎಲ್ಲಿ? ಅವ್ರು ಯಾರು ಬರ್ಲಿಲ್ವಾ? ಈಗ ಬರ್ತಾರೆ ಕಣೋ, ಎಲ್ಲರನ್ನು ಕದ್ ಬಂದಿದ್ದೀನಿ, ನೀನು ಅಲ್ಲಿ ಹೋಗಿರೋ ಬರ್ತೀನಿ ಅಂತ ಅಂದ್ರು. ಎಲ್ರು ಬಂದ್ರ? ಬಂದ್ರ? ಎಲ್ರು ಇಲ್ಲೇ ನೆಲದಲ್ಲಿ ಕುತ್ಕೊಂಡು ಆಟ ಆಡೋಣ. ನೀರಲ್ಲಿ ಜಾಸ್ತಿ ಆಡ್ಬಾರ್ದಂತೆ, ಶೀತ ಕೆಮ್ಮು ಆಗಿ ಆಸ್ಪತ್ರೆಗೆ ಸೇರ್ತಾರಂತೆ.
ಸರಿನಾ? ಎಲ್ಲರೂ ಇಲ್ಲೇ ಕುತ್ಕೊಂಡು ಆಟ ಆಡೋಣ. ಸರಿ, ಬನ್ನಿ ಬನ್ನಿ. ಏ ಹೇ, ನಾನು ಡ್ಯಾನ್ಸ್ ಮಾಡ್ತಿದ್ದೀನಿ ನೋಡಿ. ಎಲ್ಲರೂ ಮಾಡ್ರು ನನ್ನ ಜೊತೆ ಡ್ಯಾನ್ಸ್. ಏ ಹೇ ಹೇ. Jump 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 jump. ನಾನು ಜಂಪ್ ಮಾಡ್ತೀನಿ, ನಾನು ಜಂಪ್ ಮಾಡ್ತೀನಿ, ನಾನು ಜಂಪ್ ಮಾಡ್ತೀನಿ. ಏ, ಜಂಪ್ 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 ಜಂಪ್. ಏಯ್ ಏಯ್, ನಿಲ್ರೋ, ನಿಲ್ರೋ, ಸಾಕು. ಅಲ್ಲಿ ಊರಾಗೆಲ್ಲ ನಿಮ್ಮ ಅಪ್ಪ ಅವ್ವ ಹುಡುಕ್ತವ್ರೆ, ಇವ್ರು ನೋಡಿದ್ರೆ ಇಲ್ಲಿಗೆ ಬಂದಿದ್ದೀರೇನು? ನಿಲ್ಲಿಸ್ತೀರಾ ಇಲ್ವಾ ನಿಮ್ದು ಆಟ? ಗುಂಡ, ಚಿಬ್ಬಿ, ಟಮ್ಮಿ, ಹರೀಶ, ಗಿರೀಶ, ಎಲ್ಲ ನಡೀರೋ, ನಡೀರೋ ಮನೆಗೆ. ಎಲ್ಲ ತವ ಹುಡುಕ್ತಿದಾರೆ, ಇಲ್ಲಿ ಬಂದು ಆಡ್ಕೊಂತ ಕುಂತಿದ್ದೀರೇನು? ಮಳೆಗಾಲದಾಗೆ ಹೊರಗೆ ಬರಂಗಿಲ್ಲ ಅಂತ ಹೇಳಿಲ್ಲ. ಏ ಗುಂಡ, ನೀನು ಹಾಸ್ಪಿಟಲ್ಗೆ ಹೋಗಿ ಇಲ್ಲಿಗೆ ಬಂದು ನಿಮ್ಮ ಅಪ್ಪ ಹುಡುಕ್ತಿದಾರೆ, ನಡಿ. ಹೋದ ತಕ್ಷಣ ನಿನಗೆಲ್ಲ ನೋಡ್ಬಾರ್ತಾ. ಅಜ್ಜಿ, ನೀವು ಯಾರು ಹೇಳಿದ್ದು ಅಜ್ಜಿ, ಇಲ್ಲ ಇದೆ ಅಂತ ನಾವು ಇನ್ನೂ ಸ್ವಲ್ಪ ತಾತತ್ತಿದ್ವಿ ಅಜ್ಜಿ. ಮನೆ ತಾವ್ ಜಾಗ ಇಲ್ವೇನು? ನೀರಲ್ಲಿ ಆಟ ಆಡೋರು ಯಾರಾದ್ರೂ? ಆರೋಗ್ಯ ಕೆಟ್ಟು ಕುತ್ಕೊಂಡ್ರೆ ನೋಡ್ಕೊಳೋದು ಯಾರು? ಕುತ್ಕೊಂಡ್ರೆ ಮಾತ್ರ ಹಾಸ್ಪಿಟ್ಲಿಗೆ ಸೇರ್ತೀರಾ? ಏ, ಎದ್ದೇಳು ಮೇಲೆ. ಎದ್ದೇಳು ಹೇಳ್ತೀನಿ. ಇನ್ನು ಕುತ್ಕೊಂಡೇ ಇರಲ್ಲ. ಬರ್ರಿ ನನ್ನ ಜೊತೆಗೆ ಎಲ್ಲವ. ಹಟ್ಟಿ ಬರಕ್ ಹೋಗಿ ನಿಮ್ಮ ಮನೆಗೆ ಬಿಡ್ತೀನಿ ಬರ್ರಿ. ಇಲ್ಲಿಂದ ಬೀದಿ ಒಳಗೆ ನಾಯಿ ಇರ್ತಾವ. ನೀವು ಹಿಂಗೆಲ್ಲ ಆಟ ಆಡ್ಕೊಂತ ಬಂದ್ರೆ ಅವು ನಿಮ್ಮನ್ನ ಗದಿಕೆ ಮಾಡ್ತಾವ ಅಷ್ಟೇ. ಓಯ್ ಉಂಕಣಿ, ಪಕ್ಕದ ಮನೆ, ನಮ್ಮ ಮನೆ ಪಕ್ಕದ ಮನೆ ನಾಯಿ ಐತಲ್ಲ, ಅದೆಲ್ಲ ತಗೊಂಡಿರ್ತತೆ. ಅದ್ರ ಹತ್ರ ನಾನು ಕಟ್ಸ್ಕೊಳಲ್ಲ. ಅಜ್ಜಿ ಜೊತೆ ಹೋಗ್ಕೊಂಬರ್ರಿ ಸುಬ್ಬಜ್ಜಿ, ನಾನು ಬರ್ತೀನಿ ನಡಿ ಹೋಗೋಣ. ಇಲ್ಲಿ ತನಕ ಕರ್ಕೊಂಬಂದಿನಿ ನೋಡಿ, ಎಲ್ಲರೂ ಅವ್ರವ್ರ ಮನೆಗೆ ಹೋಗ್ಬೇಕು. ಇಲ್ಲಿಂದ ಮತ್ತೆ ಏನಾರು ಎಲ್ಗಾನ ಹೋದ್ರಿ ಅಂದ್ರೆ ನಾಳೆಯಿಂದ ಸಿಕ್ಕರೆ ಒಬ್ಬೊಬ್ರಿಗೂ ನೋಡಿ ಸ್ಕೂಲಿಗೆ ಬಂದು ಹೇಳ್ತೀನಿ. ಓ, ಶನಿವಾರ ಭಾನುವಾರ ರಜೆ ಕೊಡೋದೇ ತಡ. ಸುಮ್ಮನೆ ಎಲ್ಲೆಲ್ಲೋ ಎಲ್ಲೆಲ್ಲಿಗೋ ಮನೆಗೆ ಹೇಳ್ದಂಗೆ ತಿರಿಕೊಂತ ತಿರಿಕೊಂತ ಹೋಗ್ತೀರೇನು? ಏ ಗುಂಡ, ನಡಿಯ ಮನೆಗೆ, ನಡಿ, ಎಲ್ಲ ನಡಿ. ಆಯ್ತು ಅಜ್ಜಿ, ಹೋಗ್ತೀವಿ. ಪಪ್ಪುಗೆ ಏನು ಹೇಳ್ಬೇಡ ನೀನು, ಆಯ್ತಾ? ಸರಿ ಸರಿ, ಹೇಳಲ್ಲ ನಡಿ. ಮತ್ತೆ ಹಿಂಗೆ ಮಾಡಬೇಡಿ, ಮನೆಗೆ ಹೇಳ್ದಂಗೆ ಎಲ್ಲೂ ಬರ್ಬೇಡ್ರಪ್ಪ. ನೋಡಿ, ಕತ್ಲಾಯ್ತ ಬಂದತೆ, ಗುಮ್ಮಜ್ ಬರ್ತತೆ. ನೋಡ್ರು ಅಲ್ಲಿ ಮೇಲೆ ಗುಮ್ಮಜ್ಜ, ಓಡ್ರು ಮನೆ ಕಡೆಗೆ ಬೇಗ ಬೇಗ.
ನಾನು ಗುಮ್ಮ, ನಾನು ನಿನ್ ಮುಂದೆ ಬರ್ತೀನಿ. ಓಡ್ರಿ ಓಡ್ರಿ.
ಅಯ್ಯೋ, ಬಂದು ಕಂಡ್ರ, ಓಡ್ರ ಮನೆಗೆ. ಇನ್ನೊಂದ್ಸರಿ ಕತ್ಲಾದ್ಮೇಲೆ ಹೊರಗೆ ಬರೋದ್ ಬೇಡ, ಓಡ್ರು. ಹ್ಞೂ ಕಂಡ್ರ, ಬಂದ್ರ ಬಂದ್ರ, ಹೋಗೋಣ ಬಂದ್ರ. ಬನ್ನಿ ಬನ್ನಿ, ಎಲ್ಲ ಹೋಗೋಣ ಬನ್ನಿ. ಅಯ್ಯೋ, ಏನು ಹುಡುಗರು ಎದ್ರಕೊಂಡು ಹೋಗೇ ಬಿಟ್ರು, ಎಲ್ಲೆಲ್ಲಿ ತಿರುಗ್ತಾವಪ್ಪ. ಯಾಕನ ಈ ಸ್ಕೂಲ್ ರಜೆ ಕೊಡುತ್ತೋ ಅನ್ನಂಗ್ ಮಾಡ್ತಾವೆ. ಒಂದ್ ಕಡೆ ನಿಲ್ಲಕ್ಕಿಲ್ಲ, ಒಂದ್ ಕಡೆ ಇರಕ್ಕಿಲ್ಲ. ತೆಗಿಯತ್ತೆ.
subscribe ಮಾಡ್ಕೊಳ್ಳಿ, ಆಗ್ಲಾಗ್ಲೇ ಈ ವಿಡಿಯೋ ಕಳಿಸ್ತೀನಿ.
ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಗುಮ್ಮ, ನಿಮಗೆಲ್ಲ ಏನು ಮಾಡಲ್ಲ. ಎಲ್ಲರೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂತಿಲ್ಲಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಾಯ್.